ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಜನೌಷಧಿ ಕೇಂದ್ರ ಮುಚ್ಚಿದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸಂಡೂರಿನಲ್ಲಿ ಬಿಜೆಪಿ ಆಕ್ರೋಶ ವ್ಯಕ್ತಪಡಿಸಿದರು. ಭಾರತೀಯ ಜನೌಷಧಿ ಕೇಂದ್ರಗಳು ಕಡಿಮೆ ಆದಾಯದ ಕುಟುಂಬಗಳಿಗೆ ಆಧಾರವಾಗಿದ್ದು, ಇಂಥ ಜನೌಷಧಿ ಕೇಂದ್ರಗಳನ್ನು ರಾಜ್ಯ ಕಾಂಗ್ರೆಸ್ ಸರ್ಕಾರ ಸ್ಥಗಿತಗೊಳಿಸುವುದು ಯಾವ ಪುರುಷಾರ್ಥಕ್ಕೆ ಅನ್ನೋದು ಪ್ರಶ್ನೋತೀತವಾಗಿದೆ. ಈ ಒಂದು ಜನೌಷಧಿ ಕೇಂದ್ರದಿಂದ ಬಡವರಿಗೂ ಹಾಗೂ ಹಿಂದುಳಿದವರಿಗೂ ಕೈಗೆಟುಕುವ ದರದಲ್ಲಿ ಲಭ್ಯವಾಗಿದ್ದು, ಇಂತಹ ಕೇಂದ್ರಗಳನ್ನು ಸ್ಥಗಿತ ಮಾಡುವುದು ಸರಿಯಲ್ಲ ಅನ್ನುವುದು ಬಿಜೆಪಿಯವರ ಕೆಂಗಣ್ಣಿಗೆ ಗುರಿಯಾಗಿದೆ. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಕಾನೂನಂತೆ ಕಾನೂನು. ಜನೌಷಧಿ ಕೇಂದ್ರ ಮುಚ್ಚಲ ಪ್ರಯತ್ನ ಕಾಂಗ್ರೆಸ್ ಸರ್ಕಾರಕ್ಕೆ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಕೇಂದ್ರ ಯೋಜನೆಗಳ ಬಗ್ಗೆ ಅಸಹ್ಯ ಪಟ್ಟಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲವರೆಗೆ ಹೋರಾಟ? ಎಲ್ಲವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಸರ್ಕಾರಂತೆ ಸರ್ಕಾರ. ಮುಚ್ಚಲ ಪ್ರಯತ್ನ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಮಹಿಳಾ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲವರೆಗೆ ಹೋರಾಟ? ಎಲ್ಲವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಕಾನೂನು, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಜನೌಷಧಿ ಕೇಂದ್ರ ಮುಚ್ಚಲ ಪ್ರಯತ್ನ ಕಾಂಗ್ರೆಸ್ ಸರ್ಕಾರಕ್ಕೆ, ಜನೌಷಧಿ ಕೇಂದ್ರವನ್ನು ಮುಚ್ಚಲ ಪ್ರಯತ್ನ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲವರೆಗೆ ಹೋರಾಟ?
ಎಲ್ಲವರೆಗೆ ಹೋರಾಟ.
ಭಾರತೀಯ ಜನತಾ ಪಕ್ಷ ಒಂದು ಕರೆ ಕೊಟ್ಟ ಮೇರೆಗೆ ನಮ್ಮ ಅಧ್ಯಕ್ಷತರ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ಇವತ್ತು ಜನೌಷಧಿ ಕೇಂದ್ರ ಏನು ಕಾಂಗ್ರೆಸ್ ಸರ್ಕಾರ ಇವತ್ತು ಮುಚ್ಚಲು ಏನು ಪ್ರಯತ್ನಗಳನ್ನು ನಡೆಸ್ತಾ ಇದೆ. ನಿಜಕ್ಕೂ ಇದು ಅವ್ರು ಮಾಡ್ತಕ್ಕಂಥ ಒಂದು ಬಹಳ ಒಂದು ಜನರಿಗೆ, ಬಡವರಿಗೆ ಮತ್ತು ಮಿಡ್ಲ್ ಕ್ಲಾಸ್ ಇರ್ತಕ್ಕಂಥವ್ರಿಗೆ ಭಾಳ ಬಹುದೊಡ್ಡ ಅನ್ಯಾಯವನ್ನು ಮಾಡ್ತಾರ ಅಂತೇಳಿ ನಾವು ಇದನ್ನ ಆರೋಪವನ್ನು ಮಾಡ್ಬೇಕಾಗ್ತದೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ. ಯಾಕಂದರೆ ಇವತ್ತು ಡೆಸ್ಟ್ ಅಲರ್ಜಿ ಮಾತ್ರೆ ಇರ್ಬೋದು, ಗರ್ಭಿಣಿ ಮಾತ್ರೆ ಇರ್ಬೋದು, ಶುಗರ್ ಮಾತ್ರೆ ಇರ್ಬೋದು, ಇಪ್ಪತ್ತು ರೂಪಾಯಿ ಕ್ಯಾನ್ಸರ್ ಮಾತ್ರೆ ಇರ್ಬೋದು, ಇವೆಲ್ಲ ಇಪ್ಪತ್ತು ರೂಪಾಯಿಗೆ, ಹದಿನೈದು ರೂಪಾಯಿಗೆ, ಹದಿನೆಂಟು ರೂಪಾಯಿಗೆ ಸಿಗ್ತಕ್ಕಂಥ ನಮ್ಮ ಬಡವರಿಗೆ ಅನುಕೂಲವಾಗಿ ಮಾಡಿರ್ತಕ್ಕಂಥ ಈ ಒಂದು ಮಾನ್ಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿ ಅವರ ಒಂದು ಬಡವರ ಕಷ್ಟಗಳನ್ನು ಅರಿತುಕೊಂಡು ಇವತ್ತು ಡಾಕ್ಟರ್ ಅಂಬೇಡ್ಕರ್ ಕೂಡ ಒಂದು ಏನು ಬರ್ತಾರೆ ಅಂತಂದರೆ, ಒಂದು ಆರೋಗ್ಯ ಮತ್ತು ಶಿಕ್ಷಣ ಇವೆರಡು ಉಚಿತವಾಗಿಯೂ ಸಾರ್ವಜನಿಕರ ವಲಯದಲ್ಲಿ ಉಚಿತವಾಗಿ ಕೊಡಬೇಕಂತೇಳಿ ಅವರು ಉಲ್ಲೇಖ ಮಾಡ್ತಾರೆ ಅವರು ಸಂವಿಧಾನದಲ್ಲಿ. ಇವತ್ತು ಇವರು ತಮ್ಮದೇ ಆಗಿರ್ತಕ್ಕಂಥ ಸಂವಿಧಾನದಲ್ಲಿ ಐದು ಗ್ಯಾರಂಟಿಗಳನ್ನು ಮಾಡಿಕೊಂಡು ಇಂಥ ಒಂದು ಹೀನಾಯವಾಗಿರ್ತಕ್ಕಂಥ ನಮ್ಮ ಬಡವರಿಗೆ, ನಮ್ಮ ಜನರಿಗೆ ಇಂಥ ಒಂದು ಮೋಸ ಮಾಡೋಂಥ ಕೆಲಸ, ಇಂಥ ಕೃತ್ಯಗಳನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅಂತ ಆರೋಪ ಮಾಡ್ತಾ ಇದ್ದೀವಿ.
ಕಾಯಿಲೆಗಳಂದರೆ ಸಾಮಾನ್ಯವಾದ ಕಾಯಿಲೆಗಳಂದರೆ ಶುಗರ್ ಮತ್ತು ಬಿ ಪಿ ಅಂಥ ಕಾಯಿಲೆಗಳಿಗೆ ತುಂಬ ಅತಿ ಅತಿ ಕಡಿಮೆ ಬೆಲೆಯಲ್ಲಿ ಸಿಕ್ಕತಕ್ಕಂಥ ಔಷಧಿಗಳು ಜನೌಷಧಿ ಕೇಂದ್ರಗಳಲ್ಲಿ ಸಿಗ್ತವೆ. ಇಂಥ ಒಂದು ಅತಿ ಕಡಿಮೆ ಬೆಲೆಯಲ್ಲಿ ಸಿಗ್ತಕ್ಕಂಥ ಔಷಧ ಕೇಂದ್ರಗಳನ್ನು ಮುಚ್ಚಬೇಕಂದ್ರೆ ಈ ಕರ್ನಾಟಕ ಸರ್ಕಾರಕ್ಕೆ ಈ ಜನರ, ಕರ್ನಾಟಕದ ಜನತೆ ನೆಮ್ಮದಿಯಿಂದ ಇರಬಾರ್ದು, ಆರೋಗ್ಯದಿಂದ ಇರಬಾರ್ದು, ಎಲ್ಲರೂ ಸಂಘರ್ಷದಿಂದ ಬದುಕಬೇಕು, ಅವರ ಆರೋಗ್ಯ ಹದಗೆಡಬೇಕನ್ನೋ ಒಂದು ಉದ್ದೇಶ ಇಟ್ಕೊಂಡೇ ಈ ಜನೌಷಧಿ ಕೇಂದ್ರಗಳನ್ನು ಮುಚ್ಚಕ್ಕೆ ಪ್ರಯತ್ನ ಮಾಡ್ತದೆ ಅಂತ ನನ್ನ ನಂಬಿಕೆ. ಯಾಕಂದರೆ ಈಗಿನ ನಮ್ಮ ಗಳಿಕೆಯಲ್ಲಿ ಸುಮಾರು ಒಂದು ಹತ್ತು ಇಪ್ಪತ್ತು ಪರ್ಸೆಂಟ್ ಪ್ರತಿಯೊಬ್ಬರ ಮನೆಯಲ್ಲೂ ಆರೋಗ್ಯಕ್ಕೋಸ್ಕರನೇ, ಔಷಧಿಗಳಿಗೋಸ್ಕರನೇ ಖರ್ಚು ಮಾಡ್ತಕ್ಕಂಥ ಒಂದು ಸನ್ನಿವೇಶ ಸೃಷ್ಟಿಯಾಗಿದೆ. ಹಾಗಾಗಿ ನಮ್ಮ ಜನೌಷಧಿ ಕೇಂದ್ರಗಳಲ್ಲಿ ಒಂದು ಇಪ್ಪತ್ತು ಇಪ್ಪತ್ತು ಪಟ್ಟು ಜಾಸ್ತಿ ಇರ್ತಕ್ಕಂಥ ರೇಟ್ಗಳಿಗಿಂತ ಅಲ್ಲಿ ಇಲ್ಲಿ ಕಡಿಮೆ ಬೆಲೆಯ ರೇಟ್ಗಳಲ್ಲಿ ಜನೌಷಧಿ ಕೇಂದ್ರಗಳನ್ನು ತೆಗೆದಿದ್ದಾರೆ ಮೋದಿ ಸರ್ಕಾರ, ಕೇಂದ್ರ ಸರ್ಕಾರದ. ಆ ಸರ್ಕಾರವನ್ನು ಸಹಿಸಿಕೊಳ್ಳಾರ್ದೆ ನಿಜವಾಗ್ಲೂ ಜನ ಜನತೆ ನೆಮ್ಮದಿಯಿಂದ ಇರಬಾರ್ದು ಅನ್ನೋ ಉದ್ದೇಶದಿಂದಲೇ ಈ ಜನೌಷಧಿ ಕೇಂದ್ರ ಮುಚ್ಚಕ್ಕಂಥ ಪ್ರಯತ್ನ ಮಾಡ್ತದೆ ಅನ್ನೋ ನನ್ನ ನಮ್ಮ ಒಂದು ಹೇಳಿಕೆಯನ್ನು ಹೇಳ್ತದೆ.
ಬಲೋ ಭರತ್ ಮಾತಾ ಕಿ. ಇವತ್ತು ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದವರಿಗೂ ಹಾಗೂ ಎಲೆಕ್ಟ್ರಾನಿಕ್ ಮಾಧ್ಯಮದವರಿಗೂ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಇವತ್ತಿನ ಉದ್ದೇಶ ಏನು, ಜನೌಷಧಿ ಕೇಂದ್ರವನ್ನ ಸ್ಥಳಾಂತರಿಸಬೇಕು ಅಥವಾ ಮುಚ್ಚಬೇಕಂತ ಏನು ನಮ್ಮ ಕರ್ನಾಟಕ ಸರ್ಕಾರದವರು ಮಾಡ್ತಾ ಇದ್ದಾರೆ, ಅವ್ರಿಗೆ ಗಮನಕ್ಕಿರಲಿ. ನಮ್ಮ ಕರ್ನಾಟಕದಲ್ಲಿ ಏಳ್ನೂರ ಐದು ಜನೌಷಧಿ ಕೇಂದ್ರಗಳಿದಾವೆ. ಅದರಲ್ಲಿ ನಮ್ಮ ಸಂಡೂರಲ್ಲೇ ಸುಮಾರು ನೂರೈವತ್ತರಿಂದ ಇನ್ನೂರೈವತ್ತು ಜನ ವಿಸಿಟ್ ಮಾಡಿ ಕ್ಲೈಂಟ್ ಕಸ್ಟಮರ್ಗಳು ಅಂದ್ರೆ ವ್ಯಾಪಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಂದ್ರೆ ವ್ಯಾಪಾರ ಅಂದ್ರೆ ಸದ್ಯ ಅದು ಖರೀದಿ ಮಾಡ್ಕೊಂಡು ಹೋಗ್ತಾ ಇದಾರೆ. ಅದರಲ್ಲಿ ನಮ್ಮದು ಸುಮಾರು ಒಂದು ತಿಂಗಳಿಗೆ ನಮ್ಮ ದೇಶದಲ್ಲಿ ಎರಡು ಎರಡರಿಂದ ಎರಡೂವರೆ ಕೋಟಿ ರೂಪಾಯಿ ವ್ಯವಹಾರ ಆಗ್ತದೆ. ಸುಮಾರು ಹತ್ತು ವರ್ಷದಲ್ಲಿ ಆರು ಸಾವಿರದ ನಾನ್ನೂರ ಅರವತ್ತೆರಡು ಕೋಟಿ ಟ್ರಾನ್ಸಾಕ್ಷನ್ ಆಗಿದೆ. ಅಂದ್ರೆ ಅದರಲ್ಲಿ ಸುಮಾರು ನೀವು ಹೊರಗಡೆ ಅದನ್ನ ಏನಾರ ಹೋಗಿ ಪರ್ಚೇಸ್ ಮಾಡಿದ್ರೆ ಮೂವತ್ತು ಸಾವಿರ ಕೋಟಿಯಷ್ಟು ಬೆನಿಫಿಟ್ ಆಗಿದೆ ನಮ್ಮ ಎಲ್ಲ ಗ್ರಾಹಕರಿಗೆ. ಮೂವತ್ತು ಸಾವಿರ ಕೋಟಿ ಇವ್ರದ್ದು ಬಡ್ಜೆಟ್ ಇಲ್ಲ. ಯಾರು ನಮ್ಮ ಕರ್ನಾಟಕ ಸರ್ಕಾರ ಹೆಲ್ತ್ಗೆ ಬಡ್ಜೆಟ್ ಇಲ್ಲ. ಇಷ್ಟೊಂದು ದುಡ್ಡು ಕಡಿಮೆ ದುಡ್ಡಿನಲ್ಲಿ ಜನರಿಗೆ ಒಳ್ಳೇದಾಗ್ತಕ್ಕಂಥ ಸ್ಕೀಮ್ನ ಮುಚ್ಚಬೇಕು, ಕೇಂದ್ರ ಸರ್ಕಾರದ ಇರಬಾರ್ದು ಅಂದ್ರೆ ಕೇಂದ್ರ ಸರ್ಕಾರದ ಯಾವ್ದು ತಗೋಬಾರ್ದು, ಎದಕ್ಕಾಗಿ ಮುಚ್ಚಬೇಕು ಅದನ್ನ? ಅದು ಕಾರಣ ಹೇಳ್ಬೇಕಲ್ಲ. ಏ ನಮ್ಮಲ್ಲಿ ಹಾಸ್ಪಿಟ್ಲಲ್ಲಿ ಎಲ್ಲ ಸಿಗ್ತಾವಂತಾರೆ, ಏನ್ ಸಿಗ್ತದೆ ಹಾಸ್ಪಿಟ್ಲಲ್ಲಿ ಹೇಳಿ? ಇವತ್ತು ಇದೇ ನಮ್ಮ ಸಂಡೂರಲ್ಲಿ ಇಲ್ಲಿರ್ತಕ್ಕಂಥದ್ರಲ್ಲಿ ಸುಮಾರು ನೂರ ಐವತ್ತರಿಂದ ಇನ್ನೂರು ಇನ್ನೂರ ಐವತ್ತು ಜನ ಡೈಲಿ ಅಲ್ಲಿಂದ ಪರ್ಚೇಸ್ ಮಾಡ್ಕೊಂಡು ಹೋಗ್ತಕ್ಕಂಥ ಕ ಇವರಿದ್ದಾರೆ. ಯಾರು ರೋಗಿ ರೋಗ ಇರ್ತಕ್ಕಂಥ ಕೆಲವು ಮೆಡಿಸಿನ್ ತಗೊಂಡು ಹೋಗ್ತಕ್ಕಂಥವ್ರು ಇದ್ದಾರೆ. ಮತ್ತೆ ಅವ್ರು ಯಾಕೆ ಬಂದ್ರು ಇಲ್ಲಿಗೆ? ಅದನ್ನ ಯಾಕೆ ಮುಚ್ಚಬೇಕು? ತಮ್ಮ ಉದ್ದೇಶ ಏನು? ಇದೇ ರೀತಿ ತಾವು ಮುಚ್ಚಬೇಕು ಅನ್ನೋದಾದ್ರೆ ಅಕ್ಕಿನೂ ಮುಚ್ಚಿಸ್ಬಿಡಿ ನೋಡೋಣ, ಅಕ್ಕಿನೂ ತಗೊಳಲ್ಲ ನಾವು ಅಂತಂದು ಆ ರೀತಿ ಹೇಳ್ಬಿಡಿ, ಕೇಂದ್ರ ಸರ್ಕಾರದಿಂದ ಏನು ಬೇಡ ಅಂತ. ಇವರು ಇಲ್ಲಿ ನಮ್ಗೆ ಮಾನ್ಯ ನಮ್ಮ ಆರೋಗ್ಯ ಸಚಿವರು ಏನಾದ್ರೆ ಯೋಚನೆ ಮಾಡ್ಬೇಕು. ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ನಾವು ಟ್ಯಾಕ್ಸ್ ಕಟ್ತಕ್ಕಂಥ ಸಂಡೂರು ತಾಲೂಕು, ಇಲ್ಲಿ ಒಂದು ಸ್ಕ್ಯಾನಿಂಗ್ ಸೆಂಟರ್ ಇಲ್ಲ ನಮಗೆ. ಇಂಥವನ್ನ ಯೋಚನೆ ಮಾಡಿ ಕೊಡಿ, ಇರೋದನ್ನ ಏನೋ ಜನರಿಗೆ ಒಳ್ಳೇದಾಗ್ತಕ್ಕಂಥ ತೆಗಿಬಾರ್ದು ಅಂತೇಳಿ ತಮಗೆ ಈ ಮುಖ ಮುಖಾಂತರ ಆಗ್ರಹ ಮಾಡ್ತೀನಿ ತಮ್ಮ ಮುಖಾಂತರ.
ಈ ಆ, ಈ ಹಿಂದೆ ಚುನಾವಣೆ ಟೈಮಲ್ಲಿ ಸಾರ್ವಜನಿಕ ಹಾಸ್ಪಿಟಲ್ ಬಗ್ಗೆ ಪ್ರಸ್ತಾಪ ಮಾಡಿದ್ರು ತಾವು.
ಅಲ್ಲ, ಮಾಡಿದ್ವಿ ಅಂದ್ರೆ ನಮ್ದು ಅಧಿಕಾರಕ್ಕೆ ಬಂದಿಲ್ಲ, ನಮ್ಗೆ ಒಂದ್ಸರಿನೂ ಅಧಿಕಾರ ಕೊಟ್ಟಿಲ್ಲ, ಅಧಿಕಾರಕ್ಕೆ ಬಂದಿಲ್ಲ. ಆದ್ರೂ ನಮ್ಮ ಸರ್ಕಾರ ಇದ್ದಿದ್ದ ಹಂಡ್ರೆಡ್ ಬೆಡ್ ಆಸ್ಪತ್ರೆ ಅಪ್ಗ್ರೇಡ್ ಮಾಡಿದ್ವಿ, ನಮ್ದು ನಮ್ಮ ಸರ್ಕಾರದಿಂದ ಕೊಟ್ಟಿದ್ವಿ. ಆದ್ರೆ ಅದನ್ನ ಚಾಲನೆ ಮಾಡೋಕ್ಕಾಗಿಲ್ಲ ಅವ್ರಿಗೆ, ಅದನ್ನ ಇಂಪ್ಲಿಮೆಂಟ್ ಮಾಡೋಕ್ಕಾಗಿಲ್ಲ. ನೀವು ನೋಡ್ಬೋದು ಪ್ರತಿಯೊಂದು ಇದಕ್ಕೆ ಎಲ್ಲರ ನೀವು ಬೇರೆ ತಾಲೂಕಿಗೆ ಅಥವಾ ರಾಜ್ಯಕ್ಕೆ ಡಿಸ್ಟಿಕ್ಗೆ ಹೋಲಿಕೆ ಮಾಡಿ ನೋಡಿ ಯಾವ ರೀತಿ ವ್ಯವಸ್ಥೆ ಇದೆ ಅಂತ ನೋಡ್ಬೇಕು ನೀವು. ನೀವು ಕೊಪ್ಪಳ ಡಿಸ್ಟಿಕ್ನಾಗ ಹೋಗಿ ಆಸ್ಪತ್ರೆ ಹೆಂಗಿದೆ, ಅಲ್ಲಿಂದ ರೆವೆನ್ಯೂ ಎಷ್ಟು ಹೋಗ್ತದೆ ರಾಜ್ಯ ಸರ್ಕಾರಕ್ಕೆ, ಇಲ್ಲಿ ನಮ್ಮಿಂದ ಎಷ್ಟು ಹೋಗುತ್ತೆ ಸಂಡೂರು ತಾಲೂಕಿಂದ? ಒಂದು ಆಸ್ಪತ್ರೆ ಇರಲ್ಲ ಸರಿಗೆ. ಮೊನ್ನೆ ಆಕ್ಸಿಡೆಂಟ್ ಆಯ್ತು ಅಂತ ಹೇಳಿದಾಗ ದೊಡ್ಡದಾಗಿ ಸುಮ್ಮನೆ ಮಾತಾಡ್ತಾರೆ, ಡಿಪಾರ್ಟ್ಮೆಂಟ್ ಅವರು ಕೂಡ ಮಾತಾಡ್ತಾರೆ ಅವ್ರನ್ನ. ಯೋಚನೆ ಮಾಡ್ಬೇಕಾಯ್ತು, ಯಾಕೆ ಹೋಗಿದ್ರು ಅವ್ರು ಹಾಸ್ಪಿಟ್ಲ್ಗೆ? ಆಯಮ್ಮ ಗರ್ಭಿಣಿ ಎರಡು ಮಕ್ಕಳು ಹೊತ್ಕೊಂಡು ಹೊಟ್ಟೆಲಿ, ಸ್ಕ್ಯಾನಿಂಗ್ ಇದ್ದಿಲ್ಲ ತಾನೇ ಇಲ್ಲಿ, ಸ್ಕ್ಯಾನಿಂಗ್ ಇಲ್ಲಿಲ್ಲ ತಾನೇ ಹೋಗಿದ್ದು. ಇಷ್ಟು ವರ್ಷದಿಂದ ಒಂದು ಸ್ಕ್ಯಾನಿಂಗ್ ಸೆಂಟರ್ ಮಾಡೋಕ್ಕಾಗಿಲ್ಲ. ಇಷ್ಟು ಸಿ ಎಸ್ ಆರ್ ಫಂಡ್, ಇಷ್ಟು ಡಿ ಎಂ ಎಫ್ ಫಂಡ್, ಇಷ್ಟು ಕೆ ಎಂ ಆರ್ ಎಲ್ fund, ಇಷ್ಟು ಸರ್ಕಾರದ ಫಂಡ್ ಐತೆ ಅಂತ ಹೇಳ್ತಾರೆ. ಇರ್ತಕ್ಕಂಥ ಅನುಕೂಲಗಳು ತಗ್ಸಾಕ್ ಹೊಂಟಿದ್ದೀರಾ ನೀವು. ಮಾಡಿದ್ದಾದ್ರೆ ಏನು ಅಂತ ನನ್ನ ಪ್ರಶ್ನೆ. ಮಾಡಿದ್ದಾದ್ರೆ ಏನು ನೀವು? ಬರೀ ಪ್ರತಿ ಸಾರಿ ಎಲೆಕ್ಷನ್ ಬಂದಾಗ ಇದನ್ನ ಮಾಡ್ತೀವಿ ಅದು ಮಾಡ್ತೀವಿ, ಏನು ಮಾಡಿಲ್ಲ. ನೀವೊಂದು ಬನ್ನಿ ಯಲಬುರ್ಗಕ್ಕೆಲ್ಲಾರ ಹೋಗಿ ಅಲ್ಲಿ ರಸ್ತೆಗಳು ನೋಡಿ ಆಗಿರ್ತಾವಂತ, ಅಲ್ಲಿ ಐಬಿಗಳು ನೋಡಿ, ಅಲ್ಲಿ ಹಾಸ್ಪಿಟಲ್ ನೋಡಿ ಯಾವ ಸಿಸ್ಟಮ್ ಇದೆ ಅಂತ ತಿಳ್ಕೊಂಡ್ ಬನ್ನಿ ಹೋಗಿ. ಅಲ್ಲಿಂದ ಒಂದ್ ರೂಪಾಯಿ ಹೋಗಲ್ಲ ಸರ್ಕಾರಕ್ಕೆ ಟ್ಯಾಕ್ಸ್, ಎಲ್ಲ ಉಲ್ಟಾ ಎದುರು ಕಟ್ಟಬೇಕು. ಆದ್ರೆ ಯಾವ ರೀತಿ ವ್ಯವಸ್ಥೆ ಇದೆ, ಯಾವ ರೀತಿ ಸಿಸ್ಟಮ್ ಇದೆ ಅಂತ ಬನ್ನಿ. ಇಲ್ಲಿ ಏನಿದೆ ಪರಿಸ್ಥಿತಿ?
ಯಾವ ರೀತಿ ಇದೆ ಆಸ್ಪತ್ರೆ ಇದೆ? ಅದಕ್ಕೆ ಸ್ಕ್ಯಾನಿಂಗ್ ಸೆಂಟರ್ ಇದೆಯಾ? ಅದಕ್ಕೆ ಸರಿಯಾಗಿ ಮೆಡಿಸಿನ್ ಸಿಗ್ತಾವ? ಹೋಗಿ ಇವತ್ತು ಕಿಟ್ ಇಲ್ಲ, ಒಂದು ಡೆಲಿವರಿ ಆದ್ರೆ ಕಿಟ್ ಇಲ್ಲ. ಇವತ್ತು ಇಲ್ಲಿ ಜನೌಷಧಿ ಕೇಂದ್ರ ಇರೋದಕ್ಕೋಸ್ಕರ ಜನ ಬಂದು ಏನೋ ಕಡಿಮೆ ರೇಟಲ್ಲಿ ತೊಗೊಂಡೋಗ್ತಾರೆ. ಇವತ್ತು ಮೂವತ್ತು ಸಾವಿರ ಕೋಟಿ ಲಾಭ ಆಗಿದೆ ಜನರಿಗೆ, ಗ್ರಾಹಕರಿಗೆ ಅಂದ್ರೆ ಈ ಈ ಜನೌಷಧಿ ಕೇಂದ್ರದಿಂದ. ಇಲ್ಲದ್ರೆ ಮೂವತ್ತು ಸಾವಿರ ಕೋಟಿ ಒಬ್ಬ ಬಿ ಪಿ ಶುಗರ್ ಇರ್ತಕ್ಕಂಥನು ಐದು ಆರು ಸಾವಿರ ರೂಪಾಯಿ ಖರ್ಚು ಮಾಡ್ಬೇಕಾಗತ್ತೆ ಹೊರಗಡೆ ತಗೊಂಡೋದ್ರೆ, ಟ್ಯಾಬ್ಲೆಟ್ ಶುಗರ್ ಟ್ಯಾಬ್ಲೆಟ್ ತಗೊಂಡು ಹೋಗ್ಬೇಕಂದ್ರೆ. ಇವತ್ತು ಬರೀ ಐನೂರು ರೂಪಾಯಿದಾಗ ಅವನು ತಿಂಗಳಿಗೆ ಬದುಕ್ತಾನ ಜನೌಷಧಿ ಕೇಂದ್ರದ ತಗೊಂಡು. ಇಂಥವನ್ನೆಲ್ಲ ಯೋಚನೆ ಮಾಡ್ಬೇಕು ಮಾನ್ಯ ದಿನೇಶ್ ಗುಂಡೂರಾವ್ ಸಾಹೇಬ್ರು. ಸುಮ್ಮನೆ ಏನೋ ಮೋದಿ ಫೋಟೋ ಇರುತ್ತೆ, ಅದು ಫೋಟೋ ಇರುತ್ತೆ ಅಂತ ನೀವ್ ಯಾಕೆ ಬಸ್ಸಿಗೆಲ್ಲ ಫೋಟೋಗಳು ಹಾಕೊಂಡ್ ತಿರ್ಗಾಡ್ತೀರಿ? ಸಿದ್ದರಾಮಯ್ಯದವ್ರದ್ದೆಲ್ಲ ತೆಗಿರಿ ಫೋಟೋಗಳು, ನೀವು ಹಾಕ್ಬಿಟ್ರೆ ಅವ್ರು ಹಾಕ್ಬಿಟ್ರೆ ಅವಾಗ ಅದು ಚೆನ್ನಾಗಿರುತ್ತೆ. ದಿನ ಯಾರು ಕೊಡ್ತೀರಿ, ಯಾರಪ್ಪನ ರೊಕ್ಕ ಅಂತ ಯಾರು ಕೊಡ್ತೀರಿ? ಪೇಪರ್ಗಳು ಬರ್ತದಲ್ಲ, ಅಷ್ಟಷ್ಟು ಕೋಟಿ ಖರ್ಚು ಮಾಡ್ತೀರಲ್ಲ, ಅವ್ರ ಫೋಟೋ ಇರಬಾರ್ದು ಅಂದ್ರೆ ಯಾಕೆ ಮಾಡ್ತೀರಾ? ಇಂಥವನ್ನ ಫಸ್ಟು ಈ ಚಿಲ್ಡ್ರೆ ರಾಜಕಾರಣ ಬಿಟ್ಟು ಏನು ಅಭಿವೃದ್ಧಿ ಮಾಡ್ಬೇಕಂತ ಯೋಚನೆ ಮಾಡ್ಟು ಮಾಡ್ಬೇಕಂತೇಳಿ ಇವು ತಮ್ಮ ಮುಖಾಂತರ ಆಗ್ರಹ ಮಾಡ್ತಾ ಇದೀವಿ.
ಮೊನ್ನೆ ಆ, ಏನು ಅಪಘಾತ ಆಯ್ತು, ಆರು ಜ ಐದು ಜನ ತೀರ್ಕೊಂಡ್ರು. ಅದಕ್ಕೆ ರಿಯಾಕ್ಷನ್ ಮಾಡೋದು ಬಿಜೆಪಿ ಎಲ್ಲ ಒಂದ್ ಕಡೆ ಹಿಂದೆ ಉಳಿದ್ರು ಅಂತ ಸಾರ್ವಜನಿಕರು ಹೇಳ್ತಾರೆ.
ಅಲ್ಲ, ರಿಯಾಕ್ಷನ್ ಮಾಡೋದಿಲ್ಲ, ಆ ರೀತಿ ಆಗ್ಬಾರ್ದಂತ ಬಹಳ ಸರಿ ಹೇಳಿಕೆ ಕೊಟ್ಟಿವಿ. ಅದು ಸುಮ್ಮನೆ ನಮ್ಮ ರಿಯಾಕ್ಷನ್ ಹಿಂಗ್ ಒಂದ್ಸರಿ ಎರಡು ಸರಿ ಹೇಳ್ತೀವಿ, ಅದು ಸುಮ್ಮನೆ ಅಷ್ಟೇ ಆಗ್ತಾನೆ ಇದೆ.
ಪ್ರತಿಭಟನೆ ಮಾಡಿದ್ವಿ ನಾವು ಹಿಂದೆ ಆಸ್ಪತ್ರೆ ವಿಷಯದ, ಮುನ್ಸಿಪಾಲ್ಟಿ ವಿಷಯದಲ್ಲಿ.
ಬಟ್ ಅದಕ್ಕೆ ಏನ್ ಮಾಡ್ಬೇಕು, ಒಂದು ವಿ ಟಿ ಕ್ಲಾಸ್ ಮಾಡಿಸ್ಬೇಕು. ಯಾಕೆ ಅದು ಮೈನಿಂಗ್ ನಲ್ಲಿ ಫಂಡ್ ಇದೆ, ಎಲ್ಲ ಇದೆ, ವಿ ಟಿ ಕ್ಲಾಸ್ ಮಾಡಿ ಒಂದು ಸರ್ವಿಸ್ ಕೊಟ್ಟು ಅವ್ರಿಗೆ ಮಾಡಿಸಿ, ಆ ವಿ ಟಿ ಕ್ಲಾಸಿಗೆ ಸ್ಯಾಲ್ರಿ ಕೊಡಿ ಅವ್ರನ್ನ ಬರಕ್ಕೆ. ಅವ್ರನ್ನ ಫ್ರೀ ಬಂದು ಹೋಗಂದ್ರೆ ಬರಕ್ಕಾಗಲ್ಲ ಡ್ರೈವರ್ಗಳು. ವಿ ಟಿ ಕ್ಲಾಸ್ಗೆ ಅವ್ನು ಸ್ಯಾಲ್ರಿ ಕೊಟ್ಟು ಒಂದು ವಾರ ವಿ ಟಿ ಕ್ಲಾಸ್ಗೆ ಹೋಗಿ ಬರ್ಬೇಕು, ಹಂಗಿದ್ರೆ ಅಲ್ಲಿ ಅಲೋ ಮಾಡ್ತಾರೆ. ನಿನಗೆ ಒಂದು ವಿ ಟಿ ಕ್ಲಾಸಿಗೆ ಬಂದ್ರೆ ಇಷ್ಟು ಬತ್ತೆ ಅಂತ ಹೇಳಿ ಕೊಡ್ತೀವಿ. ಈಗ ಒಬ್ಬ ಜನಪ್ರತಿನಿಧಿ ಹೋಗಿ ಸರ್ವಿಸ್ ಮಾಡ್ತೀವಿ ಅಂತ ಒಂದು ಮೀಟಿಂಗ್ ಹೋದ್ರೆ ನೂರು ಸಾವಿರ ಎರಡು ಸಾವಿರ ಕೊಡಲ್ಲ. ಈಗ ನೀವು ಒಂದ್ಸರಿ ವಿಧಾನಸೌಧಕ್ಕೆ ಹೋದ್ರೆ ಎಮ್ ಎಲ್ ಎ ಒಂದು ಐದು ಸಾವಿರ ರೂಪಾಯಿ ಆರು ಸಾವಿರ ರೂಪಾಯಿ ಬತ್ತೆ ಹಾಕಲ್ಲ. ಹಂಗೆ ವಿ ಟಿ ಕ್ಲಾಸಿಗೆ ಬರೋ ನಿಂಗೆ ಹಾಕಿ ಒಂದು ಸಾವಿರ ರೂಪಾಯಿ ಕೊಡ್ತೀನಿ, ಐದ್ನೂರು ರೂಪಾಯಿ ಕೊಡ್ತೀನಿ ಅಂತ ಮಾಡಿ ಅವ್ನು ವಿ ಟಿ ಕ್ಲಾಸ್ಗೆ ಯಾಕೆ ಹೋಗಲ್ಲ ನೋಡೋಣ ಡ್ರೈವರು. ಫ್ರೀ ಆಗಿ ಸುಮ್ಮನೆ ವಿ ಟಿ ಕ್ಲಾಸ್ಗೆ ಹೋಗಿ ಅದಂತ ಏನೋ ಗಲಾಟೆ ಆದ ದೊಡ್ಡದಾಗಿ ಜನರ ಹತ್ರ ಪೋಸ್ ಕೊಡಕ ಬರೇ ಫೋಟೋದಲ್ಲಿ ವಿಡಿಯೋದಲ್ಲೆಲ್ಲ ಅದನ್ನ ಚಾಲನೆ ತರ್ಬೇಕು. ಅದ್ ಮಾಡಿದ್ರೆ ಅದಕ್ಕೆ ಏನಾರ ಒಂದು ಅರ್ಥ ಇರುತ್ತೆ ಅಂತ ಹೇಳಕ್ ಬಯಸ್. ಬೇರೆ ತಾಲೂಕುಗಳ ದುಡ್ಡಿನ ಕಷ್ಟ ಇರುತ್ತೆ, ವಿ ಟಿ ಕ್ಲಾಸ್ ನಡ್ಸಕ್ ಅದು ನಡ್ಸಕ್. ಇಲ್ಲೆಲ್ಲ ದುಡ್ಡಿದೆ, ಎಲ್ಲ ಇದೆ, ಅವ್ರು ನಡೆಸ್ಕೊಡ್ತಾರೆ. ವಿ ಟಿ ಕ್ಲಾಸ್ಗೆ ಅವ್ನು ಸ್ಯಾಲ್ರಿ ಕೊಟ್ರೆ ಆಟೋಮೆಟಿಕ್ ಡ್ರೈವರ್ ಬಂದು ಹೋಗ್ತಾನೆ, ತಿಳ್ಕೊಂತಾನೆ. ನೀವು ಏನು ಮಾಡಕ್ ರೆಡಿ ಇಲ್ಲ, ಸುಮ್ಮನೆ ಕಿರ್ಚಾಡಿದ್ರೆ ಕೆಲಸ ಆಗಲ್ಲ ಅಂತ ಹೇಳೋದು ನಾನು.
ಅಲ್ಲ, ನಮಗೆ ಸಹಕಾರ ಕೊಡ್ರಿ, ನಾವೆಲ್ಲ ಅಭಿವೃದ್ಧಿ ಮಾಡ್ತೀವಿ ಅಂತಕ್ಕಂಥದ್ದು.
ಏನ್ ಕೊಟ್ಟಿಲ್ಲ, ಏನ್ ಕೊಟ್ಟಿಲ್ಲ?
ಸಹಕಾರ ಏನ್ ಕೊಟ್ಟಿಲ್ಲ, ಯಾವ್ದಕ್ ಬಂದು ಅಡ್ಡಾಗಿ ನಿಂತ್ಕೊಂಡಿವಿ.
ಆ ವಿರೋಧ ಇಲ್ಲ ಅಂದ್ರೆ ನೀವೇ ಕೇಳ್ತಿದ್ರಿ.
ಒಂದ್ ಸೆಕೆಂಡ್, ಯಾವ್ದು ಕಟ್ಟ, ಒಂದ್ ಸೆಕೆಂಡ್, ಯಾವ್ದಕ್ ಸಹಕಾರ ಕೊಟ್ಟಿಲ್ಲ, ಯಾವ್ದಕ್ ಆಗ್ಬಾರ್ದು ಅಂತ ಹೇಳಿ ಹೇಳಿ. ಎಲ್ಲದಕ್ಕೆ ಸಹಕಾರ ಕೊಟ್ಟಿವಿ. ಎಲ್ಲ ಊರುಗಳಾಗ ಹೋಗಿ ಓಣಿಗಳಾಗ ಎಷ್ಟು ಗೊಜ್ಜಲ್ಲ ಇದೆ ಅಂತೇಳಿ ಹಾಕಿರೋದ್ರ ಮೇಲೆ ಟಾರ್ ಹಾಕಿದ್ರು ಸುಮ್ಮನೆ ಇದೀವಿ ನಾವು ಮಾತಾಡ್ದಂಗ. ಯಾಕಂದ್ರೆ ಹಾಕ್ಲಿ ಬಿಡು, ಹೋಲ್ ನಮ್ ಸೊಂಡ್ರು ಇನ್ನೊಂದು ರೌಂಡ್ ಹೈಟ್ ಆಗ್ಲಿ, ರೋಡು ಚೆನ್ನಾಗಿರ್ಲ ಅಂತೇಳಿ, ಮೆತ್ತಗಿರ್ಲ, ಸೌಂಡ್ ಬರುತ್ತೆ, ಇನ್ನೂ ಬೇಸಿರ್ಲ ಅಂತೇಳಿ ನಾವು ಸುಮ್ಕಿದೀವಿ. ನಾ ಇನ್ನು ಇದಕ್ಕಿನ್ನ ಸಹಕಾರ ಕೊಡ್ಬೇಕಾ?
ಇದು ಶಿವಪುರ ಕೆರೆದು ನೀವು ಅಬ್ಜೆಕ್ಷನ್ ಮಾಡಿದಾಗ ಆ ಒಂದು ಇದರಲ್ಲಿ ಎಂ ಪಿ ಅವರು ಪ್ರಸ್ತಾಪ ಮಾಡಿದ್ರು, ನಮಗೆ ಸಹಕಾರ ಕೊಡ್ತಾ ಇಲ್ಲ ವಿರೋಧ ಪಕ್ಷದವರು ಅಂತ.
ಅಲ್ಲ ರೀ, ಸಹಕಾರ ಇನ್ನೇನ್ ಕೊಟ್ಟಿವು, ಇದಕ್ಕಿನ್ನ ಇನ್ನೇನ್ ಮಾಡೋಕ್? ನೀನು ಡಬಲ್ ಬೇಸಿರೋ ರೋಡ್ ಮಕ್ ತಾರ್ ಹಾಕಿದ್ರು ಕೊಟ್ಟಿವಲ್ಲ
ಎಲ್ಲೇನ ಬಿಜೆಪಿಯಿಂದ ಆರ್ ಟಿ ಐನಾಗ ಹಾಕಿ ಏನಾನ ಮಾಹಿತಿ ತಗೊಂಡಿದ್ವ್ಯಾ ವಿರೋಧ ಮಾಡ್ಲಿಕ್ಕೆ?
ಹೇಳಿ. ನೀನು ಡಬಲ್ ಕೆಲಸ ಮಾಡಿಯಪ್ಪ, ಒಂದ್ರಾಗ ಹತ್ತು ಕೆಲಸ.
ಹೇಳ್ರಿ, ಅದು ವಿರೋಧ ಅಂತ ಹೇಳ್ರಿ. ಒಂದು ನೋಡ್ರಿ, ಹದಿನಾರು ವರ್ಷ ಅವರು ಎಮ್ ಎಲ್ ಆಗಿದ್ದಾರೆ.
ಒಂದ್ sound C C R fund C S R ಫಂಡ್ನಾಗನ ತಗ, ನೀನು ಹೈದ್ರಾಬಾದ್ ಕರ್ನಾಟಕದಾಗನ ತಗ, ಡಿ ಎಂ ಎಫ್ನಾಗ ತಗ, ನೀವು ಒಂದು ಕ್ಯಾಲ್ಡು ಬಿಲ್ ಎತ್ತಿದ್ರು ಏನಾರ ನಾವು ಪ್ರಶ್ನೆ ಮಾಡಿವ?
ಹೆಂಗಾರ ಆಗ್ಲಿ ಅರ್ಧ ತಿಂದ ಅರ್ಧನ ಕೆಲಸ ಆಗ್ಲಿ ಫಿಫ್ಟಿ ಪರ್ಸೆಂಟ್ ಅಂತ ಹೇಳ್ಬಿಟ್ಟು ಸನ್ಮಾನ್ಯ ರಾಯರೆಡ್ಡಿ ಹೇಳಿದ್ರು, ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಬರೀ ಹತ್ತು ಪರ್ಸೆಂಟ್ ಕೆಲಸ ಆಗೋದು ಸಾಕು ಕಷ್ಟ ಅಂತೇಳಿ. ಅವರು ಹಿರಿಯ ಶಾಸಕರೇ ಅಷ್ಟು ಹೇಳಿದ್ಮ್ಯಾಗ ಇನ್ನೇನು ಹೇಳ್ಬೇಕು ನಾವು ಅದಕ್ಕಿನ್ನ ಹೇಳಿ. ಹಾ, ಅದಕ್ಕೆ ನಾವು ಸಹ ಸುಮ್ಮನೆ ಬಿಟ್ಟು ಏನ್ ಮಾಡ್ತಾರೆ ಮಾಡ್ಲಿ, ಎಷ್ಟೋ ಒಂದು ಅಷ್ಟು ಇಷ್ಟನ ಆಗ್ಲಿ ಅಂತ ಸುಮ್ಕೆ ಆಗ್ಬಿಟ್ಟು ಹಾಕಿದ ರೋಡಿನ ಬಗ್ಗೆ ಹಾಕ್ಲಿ, ಎರಡೆರಡು ಕೆಲಸಗಳು ಮಾಡ್ಲಿ ಅಂತ.
ಅಲ್ಲ, ಶಿವಪುರ ಕೆರೆಯಲ್ಲಿ ಎಕ್ಸ್ಪ್ಲೇನ್ ಮಾಡ್ರಿ, ಅವ್ರು ಕೇಳಿದ್ರಲ್ಲ ಪ್ರಶ್ನೆ.
ರೈಟ್.
ಜನೌಷಧಿ ಕೇಂದ್ರದಲ್ಲಿ ಬಿಜೆಪಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ?
ಅಲ್ಲ, ಅವ್ರ ಸರ್ಕಾರ ಜನೌಷಧಿ ಕೇಂದ್ರಗಳು ತೆಗಿಬೇಕು ಅಂತೇಳಿ ಏನು ಇತ್ತು ಅವರ ಕುಮ್ಮಕ್ಕು, ಅದ್ರ ವಿರುದ್ಧ ನಮ್ದು ಹೋರಾಟ.
ಯಾಕೆ ಸಾರ್ವಜನಿಕರಿಗೆ ಇವತ್ತೇನು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಾರ್ವಜನಿಕರಿಗೆ ಬಹಳಷ್ಟು ಅನುಕೂಲ ಆಗ್ತಾ ಇದೆ ಅಂತ ಅದನ್ನ ಜನರು ಅಭಿಪ್ರಾಯ ಇದೆ. ತಾವೇನಾದರೂ ಆಸ್ಪತ್ರೆಗಳಲ್ಲಿ ಭೇಟಿ ಮಾಡಿದಾಗ ಏನಾದರೂ ಅಲ್ಲಿ ಇರ್ತಕ್ಕಂಥ ಪೇಷಂಟ್ಗಳು ತಮ್ಗೇನಾದರೂ ಗಮನಕ್ಕೆ ಹಾಕಿದಾರ?
ಅಲ್ಲ, ಬಹಳಷ್ಟು ಜನನ ಪೇಷಂಟ್ಗಳನ್ನ ಮತ್ತು ಸಾರ್ವಜನಿಕವಾಗಿ ಮಾತಾಡ್ಸಿದ್ರು. ಮೆದರ್ಗ ನೋಡಿದ್ರು ಜನೌಷಧಿ ಕೇಂದ್ರದಿಂದ ನಮಗೆ ಬಹಳಷ್ಟು ಅನುಕೂಲ ಆಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ರೆ, ಒಂದು ದಿವಸಕ್ಕೆ ಹನ್ನೆರಡರಿಂದ ಹದಿನೈದು ಲಕ್ಷ ಜನ ಜನೌಷಧಿ ಕೇಂದ್ರಕ್ಕೆ ವಿಸಿಟ್ ಕೊಡ್ತಾ ಇದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಏಳ್ನೂರ ಜನೌಷಧಿ ಕೇಂದ್ರ ಇದಾವೆ, ಆದ್ರೆ ನಮ್ಮ ಸಂಡೂರಲ್ಲಿ ಇಲ್ಲಿ ಒಂದು. ಹೌದಾ? ಇಲ್ಲೇ ಈಗ ತಮ್ಮ ಎದುರಿಗೆ ಮಾತಾಡ್ಸಿ ನೋಡಿ ಬೇಕಾದ್ರೆ ದಿನಕ್ಕೆ ಇನ್ನೂರಿಂದ ಇನ್ನೂರೈವತ್ತು ಗ್ರಾಹಕರು ಬಂದು ಇವತ್ತು ಆ ಮೆಡಿಸಿನ್ ತಗೊಂಡು ಹೋಗ್ತಾ ಇದ್ದಾರೆ. ಈಗ ಒಂದು ಕಾಫಾ ಸಿರಪ್ ಇಲ್ಲಿ ಜನೌಷಧಿ ಕೇಂದ್ರದಲ್ಲಿ ಹನ್ನೆರಡು ರೂಪಾಯಿ ಇದೆ. ಅದನ್ನೇ ಹೋಗಿ ನೀವು ಹೊರಗಡೆ ತಗೊಂಡ್ರೆ ನೂರ ಇಪ್ಪತ್ತು ರೂಪಾಯಿ ಬೀಳುತ್ತೆ. ಸೇಮ್ ಕಂಪನಿ ಸೇಮ್ ಇದೆ. ಅಂದ್ರೆ ಮತ್ತೆ ಇದ್ರ ಉದ್ದೇಶ ಏನು ಜನರಿಗೆ ಅಂದ್ರೆ ಇನ್ನೂ ಟ್ಯಾಕ್ಸ್ ಹಾಕ್ಯಂತ ಹೋಗ್ಬೇಕಂತ ಉದ್ದೇಶ ಇರೋದ್ರಿಂದನೇ ಇವರು ಆ ರೀತಿ ಮಾಡ್ತಾರಂತ ನನ್ಗೆ ಅನ್ಸ್ತದೆ.
ಸರ್, ಹೊರಗಡೆ ಈಗ ಸರ್ಕಾರ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ನರ್ಸ್ಗಳಾಗಿರ್ಬೋದು, ಡಾಕ್ಟರ್ಗಳಾಗಿರ್ಬೋದು, ಈ ಹೊರಗಡೆ ಜಾಸ್ತಿ ಬರ್ಕೊಡ್ತಾರೆ ಚೀಟಿ. ಇಲ್ಲಿ ತಾವು ನಮ್ಮ ಕಂಡಂಗೆ ತಾವು ಯಾಕೆ ಅದನ್ನ
ಅಲ್ಲ, ಅವ್ರ ಈಗ ಕೇಳಿ, ಅವ್ರ ಹತ್ರ ದುಡ್ಡಿಲ್ಲ. ಈಗ ನಿಮಗೆ ಒಂದು ನಮ್ಮ ಡಿಸ್ಟಿಕ್ ಬಳ್ಳಾರಿ ಡಿಸ್ಟಿಕ್ ಆಫೀಸಲ್ಲೇ ನೋಡೋಣ, ಎಷ್ಟು ಜನ ಬಾಣ್ತಿಯರು ಎಕ್ಸ್ಪರ್ಟ್ ಆದ್ರು. ಅದು ಆಮಾಗೆ ಬೇರೆ ಬೇರೆ ಅವ್ರು ತಮ್ಮ ತಮ್ಮ ಅನುಕೂಲಕ್ಕೆ ಬೇರೆ ಬೇರೆ ಡ್ರಗ್ಸ್ಗಳು ತಂದು ಟ್ರೀಟ್ಮೆಂಟ್, ಅದೇನು ಗ್ಲುಕೋಸ್ ಟೈಪ್ ಏನು ಬಾಟ್ಲಿ ಇರಿಸ್ತಾರೆ, ಅದಕ್ಕೆ ಕರೆಕ್ಟ್ ವರ್ಡ್ ಗೊತ್ತಿಲ್ಲ ನನಗೆ, ಅವನ್ನ ಹಾಕಿದ್ರು. ಅದು ಏನು ಬೇರೆ ಕಂಪ್ನಿ ಫ್ರಾಡ್ ಕಂಪ್ನಿಯಿಂದ ಕಾಂಟ್ರಾಕ್ಟ್ ತೊಗೊಂಡು ಹಾಕಿರೋದ್ರಿಂದ ಅಷ್ಟು ಜನ ಬಾಣ್ತಿಯರು ಸತ್ರು. ಅದೇ ಜನೌಷಧಿ ಕೇಂದ್ರದಲ್ಲಿ ತೊಗೊಂಡೋಗಿರೋ ಯಾರನ್ನ ಸತ್ಯದ ಇದೆಯಾ ನೋಡ್ರಿ ಹೇಳಿ ನೀವು. ಈ ರೀತಿ ಅವ್ರು ಮಾಡ್ತಕ್ಕಂಥದ್ದು ಸರಿಯಲ್ಲ. ಈಗ ನಡೀತಕ್ಕಂಥದ್ದನ್ನ ಚೆನ್ನಾಗಿ ನಡ್ಕೊಂಡು ಹೋಗ್ತಕ್ಕಂಥ ತಮ್ಗೆ ಯಾಕೆ ಅದು ಪ್ರಾಬ್ಲಮ್? ತಾವು ಆಸ್ಪತ್ರೆ ತಂದಾಕಿ ಬೇಡನಲ್ಲ, ಅವ್ನು ಬೇಕಿದ್ರೆ ಇಟ್ಕೊಂತಾನೆ, ಬೇಡ ಹೋಗ್ತಾನೆ. ಅವ್ನು ಬಿಸ್ನೆಸ್ ಆಗಿಲ್ಲ ಅಂದ್ರೆ ಅವ್ನು ಬಿಸ್ನೆಸ್ ಆಗ್ತದ ಅನ್ನೋಕ್ಕೋಸ್ಕರ ತಾನೇ ಇಲ್ಲಿರೋದು. ಈಗ ನಾವೊಂದು ಅಂಗಡಿ ಇಟ್ಟಿವಿ ಅಂದ್ರೆ ನಮ್ಮ ಅಂಗಡಿಯಲ್ಲಿ ವ್ಯವಹಾರ ಆಗ್ತಾ ಇದೆ, ಚೆನ್ನಾಗಿ ಸಿಗ್ತದೆ, ಅನುಕೂಲಕ್ಕೆ ಅಂದ್ರೆ ಗ್ರಾಹಕರು ಹೋಗ್ತಾರೆ. ಅನುಕೂಲಕ್ಕೆ ಅಂದ್ರೆ ಅಲ್ಲಿ ಗ್ರಾಹಕರು ಯಾಕೆ ಹೋಗ್ತಾರೆ? ನೀನು ಆಸ್ಪತ್ರೆ ತಂದಿಟ್ಟು ಕೊಟ್ಬಿಡು ಫ್ರೀ, ನಿನ್ಗೆ ಎಲ್ಲಿಗೆ ಯಾಕೆ ಹೋಗ್ತಾರೆ? ನೀನು ಕ್ವಾಲಿಟಿ ಇಟ್ಟರೆ ತಾನೇ ಅಲ್ಲಿ ಬರೋದಂಗ ಇರೋದು. ಹಾ, ಕ್ವಾಲಿಟಿ ಇಟ್ಟರೆ ಬರ್ತಾರೆ, ಕ್ವಾಲಿಟಿ ಇಟ್ಟಿಲ್ಲ ಅಂದ್ರೆ ಅವನ ಹತ್ರ ಬರಲ್ಲ. ನೀನು ಕ್ವಾಲಿಟಿ ನೀನು ಆಸ್ಪತ್ರೆಗೆ ಇಟ್ಬಿಡು, ಅವ್ನು ಬೇಕಿದ್ರೆ ಅಲ್ಲಿ ಹಾಕ್ಸ್ಕೊಂತಾನೆ ಬಿಡ್ತಾನ. ಫಸ್ಟ್ ನಿನ್ನ ಆಸ್ಪತ್ರೆ ನೀನು ಸರಿ ಮಾಡ್ಕೊಂಬ್ಲಾರ್ದಂಗೆ ನೀನು ನಡ್ಸಕ್ಕಂಥದ್ನ ಬರೀ ಇನ್ನೊಬ್ಬರ ಮೇಲೆ ಇದು ಇರಬಾರ್ದು ಅದು ಇರಬಾರ್ದು ಅನ್ನೋದು ತಪ್ಪು. ಅಂದ್ರೆ ನಿಮ್ಮ ಉದ್ದೇಶ ಇವನ್ನ ಇಷ್ಟು ತೆಗೆದು ಏನಾರ ಒಂದು ಬೇರೆ ಕಾಂಟ್ರಾಕ್ಟ್ ತಂದು ಏನೋ ಒಂದು ಮಾಡೋಣ. ಈಗ ಬಳ್ಳಾರಿಯಲ್ಲಿ ಏನೋ ಬಾಣ್ತಿಯರ ಸಾವಾದ್ರಲ್ಲ, ಅವತ್ತು ನೀವೇನು ಆ ಡೋಸ್ಗಳು ಡ್ರಗ್ಸ್ಗಳು ತಂದಿಟ್ರಲ್ಲ, ಸಾವಾದ್ವಲ್ಲ, ಅದಕ್ಕೋಸ್ಕರ ಇದೇನೋ ಪ್ಲಾನ್ ಮಾಡ್ರೆ ಇಡೀ ರಾಜ್ಯದ ಜನೌಷಧಿ ತೆಗೆದು ಈ ರೀತಿ ಏನಾರ ಕಾಂಟ್ರಾಕ್ಟ್ ಮಾಡ್ಕೊಡ್ಬೇಕಂತ ಅನಿಸ್ತದ ನನಗೆ.
ಸರ್, ಈಗ ಇಲ್ಲಿ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ವೈದ್ಯರು ಈ ಖಾಸಗಿ ತಮ್ಮದೇ ಆದಂಥ ಒಂದು ಸ್ವತಂತ್ರ ಸ್ವಂತ ಒಂದು ಆಫೀಸ್ ಕಚೇರಿಯನ್ನು ಮಾಡ್ಕೊಂಡು ಇಲ್ಲಿ ಬರ್ತಕ್ಕಂಥ ಪೇಷಂಟ್ಗಳು ಬಡವ್ರನ್ನ ಅವರು ತಮ್ಮ ತಮ್ಮ ಈ ಕಚೇರಿಗೆ ಅಲ್ಲಿ ಬರ್ರಿ, ನಿಮ್ಮ ನಮ್ಮ ರೂಮಿಗೆ ಬರ್ರಿ, ನಾವು ಅಲ್ಲಿ ಮೆಡಿಸಿನ್ಸ್ ಕೊಡ್ತೀವಿ, ಅಲ್ಲಿ ಇಂಜೆಕ್ಷನ್ ಕೊಡ್ತೀವಿ ಅಂತಕ್ಕಂಥದ್ದನ್ನ ಬಹಳಷ್ಟು ಜನ ನಮ್ಗೆ ನಮ್ಮಲ್ಲಿ ದೂರುಗಳನ್ನು ಕೊಟ್ಟಿದ್ದಾರೆ.
ಅಲ್ಲ, ದೂರುಗಳು ಅಲ್ಲ, ನನಗೆ ನನಗೆ ಇಲ್ಲಿವರೆಗೆ ಒಬ್ರಿಬ್ಬರು ಬಿಟ್ರೆ ಆ ಟೈಪ್ ಮಾತಾಡೋದು ಬಿಟ್ರೆ ಯಾವುದು ಕರೆಕ್ಟಾಗಿ ಗಮನಕ್ಕೆ ಬಂದಿಲ್ಲ.
ತಾವು ಅ- ಅದ್ರ ಬಗ್ಗೆ ಏನಾದ್ರು
ಈಗ ನನಗೆ ಸರಿಯಾಗಿ ಗೊತ್ತಿಲ್ಲದನ್ನ ಮಾತಾಡೋದು ತಪ್ಪಾಗುತ್ತೆ ನನಗೆ.
ಇವತ್ತು ಸಂಡೂರು ಭಾಗದಲ್ಲಿ ಬಹಳಷ್ಟು ಮೊದಲಿಂದನೂ ಕೂಡ ತಾವು ಧ್ವನಿ ಎತ್ತಿದ್ದೀರ ಅವ್ಯವಸ್ಥೆ ಬಗ್ಗೆ, ತಮ್ಮ ಪಕ್ಷದವರು ಧ್ವನಿ ಎತ್ತಿದ್ದೀರ. ಬಹುಶಃ ಇವತ್ತು ಕೂಡ ಈ ಏನು ಜನೌಷಧಿ ಬಗ್ಗೆ ಧ್ವನಿ ಎತ್ತುತ್ತಾ ಇದ್ದೀರಾ. ತಮ್ಮ ಪಕ್ಷದಲ್ಲಿ ಧ್ವನಿ ಕೇವಲ ಬರೀ ಹೋರಾಟದ ಮೂಲಕನೇ ಪರಿವರ್ತನೆ ಆಗತ್ತಾ ಅಥವಾ ಬೇಕಾದಷ್ಟು ಈಗೇನು ಮುಂದಿನ ಹೆಜ್ಜೆ ನಿಲುವು ಏನಾಗುತ್ತೆ ಬಲಿಷ್ಠ ಅಂತಕ್ಕಂಥ?
ಅಲ್ಲ, ಇದನ್ನ ಇನ್ನೊಂದಿಷ್ಟು ಉಗ್ರವಾಗಿ ಹೋರಾಟ ಮಾಡ್ಬೇಕಾಗ್ತತೆ. ನಮ್ದು ಹೋರಾಟ ಪ್ರತಿಪಕ್ಷವಾಗಿ ಹೋರಾಟ ಮಾಡ್ಬೋದು ಹೊರತಾಗಿ ವಿನಃ ಇದು ಮಾಡೋಕ್ಕಾಗಲ್ಲ. ಈಗ ಅವ್ರು ಇವತ್ತೇನಾರು ತೆಗೆದಾಕ್ಬೋದು ಅನ್ಕೊಳ್ಳಿ, ತಮ್ಮ ಅಧಿಕಾರ ಐತೆ ಅಂತೇಳಿ, ನೆಕ್ಸ್ಟ್ ಮುಂದೊಂದಿನ ಮತ್ತೆ ಬಂದು ಕೂಡುತ್ತೆ, ಅದೇನೋ ನಿಲ್ಸಕ್ಕಾಗಲ್ಲ. ಈಗ ಇವ್ರು ಮಾಡಿದ ಜನ ಯೋಚನೆ ಮಾಡ್ತಾರೆ. ಈಗ ಸುಮಾರು ಇನ್ನೂರೈವತ್ತು ಜನ ಪರ್ ಡೇ ಇಲ್ಲಿ ವಿಸಿಟ್ ಕೊಡ್ತಾರಲ್ಲ, ಇನ್ನೂರೈವತ್ತು ಜನ ಗೊತ್ತಾಗುತ್ತಲ್ಲ ಇದು ತಪ್ಪೋ ಸರಿ ಅಂತೇಳಿ.
ಎಲ್ಲೇ ಒಂದ್ಸಲ ಈಗ ಜನೌಷಧಿ ಕೇಂದ್ರ ಬಂದು ಐದು ವರ್ಷ ಆಯ್ತು, ಎಲ್ಲೇ ಒಂದ್ಸಲಿ ಪಕ್ಷದಲ್ಲಿ ಆ, ಸ್ವಲ್ಪ ಗೊಂದಲ ಅಂದ್ರೆ ಈ ಆ, ಇದನ್ನ ಒಂದು ಅವೇರ್ನೆಸ್ ಮಾಡ್ಲಿಕ್ಕೆ ಎಲ್ಲೇ ಒಂದ್ಸಲ ಪಕ್ಷ ಎಡುವುದೇ ಅಂತಕ್ಕಂಥದ್ದನ್ನ ಕಂಡು ಬರ್ತಾ ಇದೆ.
ಅಲ್ಲಲ್ಲ, ನಾವು ಎಡಿವಿ ನಾವು ಎಡಿವಿಲ್ಲ, ಅವರೇ ಈಗ ನಮಗೆ ಪ್ರಚಾರಕ್ಕೆ ಇಟ್ಟರೆ ಬೇಸು, ಅದು ತೆಗಿತೀವಿ ಅಂತೇಳಿ ಹೋಗಿ ತೆಗಿತೀವಿ ಅಂತೇಳಿ ಜನಗಳ ದಾರಿ ತಪ್ಪಿ ತೆಗಿತೀವಿ ಅಂತೇಳಿ ಹೋಗಿದಾರ. ಅವ್ರು ತೆಗಿತೀವಿ ಅನ್ನೋದನ್ನ ತಪ್ಪು ಅನ್ನೋದನ್ನ ನಾವು ಹೇಳಕ್ಕೆ ಹೊಂಟಿದ್ವಿ. ಅವ್ರು ನಮಗೆ ಉಲ್ಟಾ ಪ್ರಚಾರ ಕೊಟ್ರ, ಓ ಇದು ಸೆಂಟ್ರ್ ನಾವು ನಮ್ಮ ಗೌರ್ಮೆಂಟ್ ಅಂತ ಎಲ್ಲಿ ಹಾಕೊಂಡ್ವಿ, ಏನೋ ಮೋದಿ ಫೋಟೋ ಇರ್ತಿತ್ತು, ಆವಾಗ ಅವ್ರ ಬಸ್ಗಳಿಗೆ ತಮ್ಮ ಈ ಆಂಬುಲೆನ್ಸ್ಗೆ ಸಿದ್ದರಾಮಯ್ಯನ ಫೋಟೋ ಹಾಕ್ತಾರೆ, ಇನ್ನೊಂದು ಫೋಟೋ, ಇದು ಸಹಜ ಪ್ರಕ್ರಿಯೆ ಅನ್ಕೊಂಡು ಸುಮ್ಕೆ ಇರ್ತಿದ್ರು ಜನ.
ಅವೇರ್ನೆಸ್ ಮೂಡಿಸೋದಕ್ಕಿಂತ ಮೊದಲು. ವಸಂತ ಅಣ್ಣ ನಮಸ್ಕಾರ ಅಣ್ಣ.
ಈಗ ಇದೆಲ್ಲ ಆದ್ಮೇಲೆ ಚರ್ಚೆ ಬರ್ತದೆ ಜನಕ್ಕೆ, ಓ ಇದು ಒಳ್ಳೆ ಸ್ಕೀಮ್ನ ತೆಗಿಯಕತ್ತಾರ ಅಂತೇಳಿ ತಮ್ಮಿಂದ ತಾವು ತಮ್ಮ ಕಾಲ್ ಮೇಲೆ ತಾವೇ ಕಲ್ಲಾಕ್ಯಂತದ್ರ.
ರೈಟ್.
ಹೇಳ್ರಿ.
ಭಾರತ್ ಮಾತಾ ಕಿ. ಎಲ್ಲರಿಗೂ ನಮಸ್ಕಾರ, ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ಈ ಈ ಮುಷ್ಕರ ಏನಂದ್ರೆ ಸಣ್ಣ ಮುಷ್ಕರ ಇಟ್ಕೊಂಡಿದ್ದೀವಿ, ಮುಂದೆ ದೊಡ್ಡದು ಇಟ್ಕೊಳ್ಳೋಣ ಅಂತ. ವಿಷಯ ಏನಂದ್ರೆ ಈ ಜನೌಷಧಿ ಕೇಂದ್ರವನ್ನು ಸರ್ಕಾರ ರದ್ದುಪಡಿಸಬೇಕು. ಅವ್ರು ಯಾವುದೇ ಕಾರಣಕ್ಕೂ ಮಾರೋಂಗಿಲ್ಲ, ಮುಚ್ಚಬೇಕು, ಆ, ನಾವೇ ಸ್ವಂತ ಮಾಡ್ತೀವಿ ಅಂತೇಳಿ ಸರ್ಕಾರವನ್ನು ಆದೇಶ ಮಾಡಿದ್ದಾರೆ. ಸುಮಾರು ಇನ್ನೂರ ನಲವತ್ತು ಜನೌಷಧಿ ಕೇಂದ್ರ ನಮ್ಮ ಕರ್ನಾಟಕದಲ್ಲಿ ಇದ್ದಾವೆ. ಮತ್ತೆ ಎಮ್ ಎಸ್ ಎಲ್ ಅವ್ರದ್ದು ಕೂಡ ಒಂದು ಅರವತ್ತು ಎಪ್ಪತ್ತಿದ್ದಾವೆ. ಎಮ್ ಎಸ್ ಎಲ್ದು ಮುಚ್ಚಕ್ಕೆ ಹೇಳಿಲ್ಲ ಅವರು. ನಮ್ಮ ಕೇಂದ್ರ ಸರ್ಕಾರ ಮೋದಿಜಿ ಅವರು ಏನು ಸ್ಕೀಮ್ ತೊಗೊಂಬಂದ್ರು ಜನೌಷಧಿ ಕೇಂದ್ರದ್ದು, ಅದು ಮಾತ್ರ ಮುಚ್ಚಕ್ಕೆ ಹೇಳಿದ್ದಾರೆ. ಯಾಕಂದ್ರೆ ಕಮ್ಮಿ ಬೆಲೆಯಲ್ಲಿ ಅದೊಂದೇ ಸಿಗೋದು ಜಾಸ್ತಿ. ಶುಗರ್ದ ಶುಗರ್ ಟ್ಯಾಬ್ಲೆಟ್ಸ್ ಆಗಲಿ, ಬಿ ಪಿ ಟ್ಯಾಬ್ಲೆಟ್ಸ್ ಆಗಲಿ ಗೌರ್ಮೆಂಟ್ ಹಾಸ್ಪಿಟಲ್ ಸಿಗಲ್ಲ. ಆ ಆ ಉದ್ದೇಶಕ್ಕಾಗಿ ಪ್ರತಿಯೊಂದಕ್ಕೂ ಇನ್ನೂ ಎರಡು ಸಾವಿರದ ನಾಲ್ಕು ಎರಡು ಸಾವಿರದ ನಾನ್ನೂರು ಮಾತ್ರೆಗಳು ಡಿಫ್ರೆಂಟ್ ಮೆಡಿಸಿನ್ಸ್ ತಯಾರಿ ಮಾಡ್ತಾ ಇದ್ದಾರೆ ಜನೌಷಧಿ ಕೇಂದ್ರ. ಪ್ರತಿಯೊಂದು ಜನಕ್ಕೆ ಮುಟ್ಲಿ ಅಂತೇಳಿ. ಯಾ ಈ ಅಕ್ಕಿ ಸ್ಕೀಮ್ ಯಾವ ಥರ ಇದೆಯಲ್ಲ ಅದೇ ಥರ ಇದು ಕೂಡ ಸ್ಕೀಮು. ಇದು ಹೆಲ್ತ್ ಆ್ಯಂಡ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂಗೆ ಕೇಂದ್ರ ಸರ್ಕಾರದವರು. ಅದು ಫುಡ್ ಆ್ಯಂಡ್ ಸಿವಿಲ್. ಅದು ಅಕ್ಕಿ ಆದ್ರೆ ಬೇಕಂತಾರೆ, ಔಷಧ ಆದ್ರೆ ಬೇಡ ಅಂತಾರೆ ರಾಜ್ಯ ಸರ್ಕಾರದವರು. ಸೊ ನನ್ನ ಪಾಯಿಂಟ್ ಏನಂದ್ರೆ, ಆದೇಶ ಹೆಂಗಿದೆ ಅಂದ್ರೆ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಪ್ರಿಸ್ಕ್ರಿಪ್ಷನ್ ಹೊರಗಡೆ ಬರೆಯಲ್ಲ ಅಂತ ಹೇಳ್ತಾರೆ. ಮತ್ತೆ ಹೊರಗಡೆ ಬರೆಯಲ್ಲ ಅಂತಂದ್ರೆ ಮತ್ತೆ ಅವ್ರ ಹತ್ರ ಸ್ಟಾಕ್ ಕೂಡ ಇಲ್ಲ. ಪ್ರತಿಯೊಂದು ಒಂದು ಡೆಲಿವರಿ ಆಗ್ಬೇಕಂದ್ರೆ ಒಂದು ಕಿಟ್ ಮಾಡ್ತಾರೆ, ಆ ಕಿಟ್ ಹೊರಗೆ ಹೋಗಿ ತೊಗೊಂಬನ್ನಿ ನಾವು ಡೆಲಿವರಿ ಮಾಡ್ತೀವಿ ಅಂತ. ಅವ್ರು ಹೇಳ್ತಾರೆ ನಮ್ಮ ಹತ್ರ ಎಲ್ಲ ಇದೆ ಅಂತ. ಇವಾಗ ಹೋಗಿ ಹಾಸ್ಪಿಟಲ್ ಚೆಕ್ ಮಾಡಿದ್ರೆ ಒಂದು ಕಿಟ್ ಇಲ್ಲ, ಒಂದು ಮೆಡಿಸಿನ್ ಇಲ್ಲ. ನಿನ್ನೆ ಡೆಲಿವರಿ ಆದ್ರೂ ಕೂಡ ಬರ್ದಿದ್ದಾರೆ ಹೊರಗಡೆ. ಫಸ್ಟ್ ಅವ್ರ ಹತ್ರನೇ ಮೆಡಿಸಿನ್ ಇಲ್ಲ, ಮತ್ತೆ ಜನೌಷಧಿ ಕೇಂದ್ರ ತೆಗೆದು ಮತ್ತೆ ಬಡವರು ಎಲ್ಲಿಗೆ ಹೋಗ್ಬೇಕು? ಸೊ ಆ ಕಾರಣಕ್ಕೆ ನಾವು ಮುಷ್ಕರ ಮಾಡ್ತಾ ಇದ್ದೀವಿ. ಮುಂದಿನ ನಮ್ಮ ಜಿ ಟಿ ಪಂಪಾಪತಿ ಅವರು ನಾಲ್ಕು ಮಾತಾಡ್ತಾರೆ.
ಅಲ್ಲ, ನೀವು ಈಗೇನೋ ಒಳಗೆ ಒಳಗೆ ಹೋಗಿ ಚೆಕ್ ಮಾಡ್ಕೊಂಡ್ ಬಂದಿರ್ತಾವ ಏನಾದ್ರು?
ಹೌದೌದು, ನಿನ್ನೆನೂ ನಾವು ಕೇಳಿದೀವಿ, ಡೆಲಿವರಿಗಾಗಿ ಅದಕ್ಕೇನು ಸಂಬಂಧಪಟ್ಟ ಮೆಡಿಸಿನ್ಸ್ ಎಲ್ಲ ಹೊರಗಡೆ ಬರೆದಿದ್ದಾರೆ.
ನಿನ್ನೆನೂ ನಾವು ಅಬ್ಸರ್ವ್ ಮಾಡಿದ್ವಿ.
ಸೊ ಅವ್ರ ಹತ್ರ ಇಲ್ಲ, ಇವತ್ತವರೆಗೂ ಮೆಡಿಸಿನ್ ಇಲ್ಲ. ಸೊ ಅದು ಇನ್ನೂ ಸ್ಟಾಕ್ ಕೂಡ ಇಲ್ಲ ಅವ್ರ ಹತ್ರ. ಸೊ ಪ್ರಿಸ್ಕ್ರಿಪ್ಷನ್ನೇ ಬರಿಬಾರ್ದು ಅಂತ ಅವರು ಒಂದು ಡಿಸೈಡ್ ಮಾಡಿದಾಗ ಮತ್ತೆ ಯಾಕೆ ಬರೀತಾರೆ ಹೊರಗಡೆ?
ಯಾರನ್ನ ಸಂಪರ್ಕ ಮಾಡಿದ್ರಿ ತಾವು?
ನಾವು ನಮ್ಮ ಮಾಹಿತಿಯಿಂದ ನಾವು ತಗೊಂಡಿದ್ದೀವಿ.
ಅಲ್ಲಲ್ಲ, ಈಗ
ನೀವು ಕೇಳಿ, ಡೆಲಿವರಿ ಯಾರಾಗಿದಲ್ಲ, ನಿನ್ನೆ ಯಾರ್ದಾಗಿದೆಯಲ್ಲ ಅವ್ರಿಗೆ ಮಾಹಿತಿ ತಗೊಳ್ಳಿ. ಅವ್ರ ಹತ್ರ ಪ್ರಿಸ್ಕ್ರಿಪ್ಷನ್ ಬರ್ದಿದ್ರೆ ಇಲ್ಲ ಡಾಕ್ಟರ್ ಕೇಳಿ. ನಾವು ತಗೊಂಡಿದ್ದೀವಿ ಮಾಹಿತಿ, ರೋ ಯಾರ್ದು ಡೆಲಿವರಿ ಆಗಿದೆಲ್ಲ ಅವ್ರ ಹತ್ರ ತಗೊಂಡಿದ್ದೀವಿ.
ರೋಗಿಗಳ ತಗ ತಗೊಂಡು
ನೀವು ಬೇಕಾದ್ರೆ ಕೇಳಿ, ಇನ್ನೂ ಇದಾರೆ, ಡಿಸ್ಚಾರ್ಜ್ ಏನಾಗಿಲ್ಲ ಅವರು.
ಈಗ ನೀವು ಪೇಷಂಟ್ನ ಕೇಳಿದ್ರಿ ಅಂತ ಹೇಳ್ತಿದ್ರಿ.
ಹೌದು,
ನಾವ್ ಹೇಳ್ತಾ ಇರೋದು ಸಾರ್ವಜನಿಕ ಹಾಸ್ಪಿಟ್ಲ್ ಟಿ ಎಚ್ ಹೋಗಿ ಏನಾದ್ರು ಸಹ ನೀವು ಭೇಟಿ ಮಾಡಿ ಮಾಹಿತಿ ತಗೊಂಡ್ರ?
ಇಲ್ಲ ಇಲ್ಲ ಇಲ್ಲ, ನಮಗೆ ಯಾರ್ದು ಮಾಹಿತಿ ಬೇಕು, ಯಾರ ಕಡೆಯಿಂದ ತಗೋಬೇಕು ತಗೊಂಡಿವಿ ನಾವು ಅಷ್ಟೇ. ಯಾಕಂದ್ರೆ ಆದೇಶ ಯಾವ ಥರ ಐತೆ ಅಂತಂತಂದ್ರೆ ಪ್ರಿಸ್ಕ್ರಿಪ್ಷನ್ ಬರಿಬಾರ್ದು ಅಂತ ಇದೆ. ಪ್ರಿಸ್ಕ್ರಿಪ್ಷನ್ ಬರ್ದಿದಾರಲ್ಲ ಈಗ, ಅದು ಇಂಪಾರ್ಟೆಂಟ್. ಇನ್ನೂ ಬರೀತಾ ಇದ್ದಾರೆ, ಇವತ್ತು ಕೂಡ ಬರೀತಾ ಇದ್ದಾರೆ, ಈಗ ಕೂಡ ಬಂದು ತಗೊಂಡೋಗ್ತಾ ಇದ್ದಾರೆ. ಡೆಲಿವರಿಗೆ ಒಂದೇ ಅಲ್ಲ, ಪ್ರತಿಯೊಂದಕ್ಕೂ. ಒಂದು ಒಂದು ಆಯಿಂಟ್ಮೆಂಟು ಹೊರಗಡೆ ಇನ್ನೂರು ಮುನ್ನೂರು ರೂಪಾಯಿ ಸಿಗುತ್ತೆ, ಇಲ್ಲಿ ನಲವತ್ತು ಹದಿನಾಲ್ಕು ರೂಪಾಯಿ ಹದಿನೈದು ರೂಪಾಯಿ ಸಿಗುತ್ತೆ. ಅಂದ್ರೆ ರಾಜ್ಯ ಸರ್ಕಾರದವರು ಇದು ಫಾರ್ಮಸ್ಯೂಟಿಕಲ್ ಲಾಬಿ ನಡೀತಾ ಇದೆ, ಇಂಡಿಯಾ ಫಾರ್ಮಸ್ಯೂಟಿಕಲ್ ಅವ್ರದ್ದು ಏನೋ ಒಂದು ಆ ಅವ್ರದ್ದು ಲಾಬಿ ಇರೋದ್ರಿಂದ ಇದು ತೆಗೆದು ಬಡವರಿಗೆ ಮತ್ತೆ ಹೊರೆ ಮಾಡ್ಬೇಕಂತ ಒಂದು ಪ್ಲಾನ್ ನಡೀತಾ ಇದೆ ಅಂತ ನಮಗೆ ಅನಿಸುತ್ತೆ.
ಈಗ ಸಂಡೂರಲ್ಲಿ ಸಾರ್ವಜನಿಕರು ಮಾತಾಡ್ತಾ ಇದ್ದಾರೆ, ಮೊನ್ನೆ ಆಕ್ಸಿಡೆಂಟ್ ಅಪಘಾತ ಆಗಿ ಆರು ಜನ ತೀರ್ಕೊಂಡ್ರು, ಅದ್ರ ಬಗ್ಗೆ ಹೋರಾಟ ಮಾಡ್ತಾ ಇಲ್ಲ, ಕೇಂದ್ರ ಸರ್ಕಾರದ ಯೋಜನೆಗೆ ಮಾತ್ರ ಹೋರಾಟ ಮಾಡ್ತಾರೆ ಬಿಜೆಪಿ ಅವರು ಅಂತ ಹೇಳ್ತಿದ್ದಾರೆ.
ಹೌದು, ಹೌದು. ಇಲ್ಲ, ಅದು ಕೂಡ ಈ ಅದು ಕೂಡ ಇದರಲ್ಲೇ ಸೇರ್ಕೊಂಡಿದೆ. ಇಲ್ಲಿ ಇಲ್ಲಿ ಕೂಡ ಈ ಹಾಸ್ಪಿಟಲ್ ಸ್ಕ್ಯಾನಿಂಗ್ ಸೆಂಟರ್ ಇದ್ದಿಲ್ಲ. ಸ್ಕ್ಯಾನಿಂಗ್ ಸೆಂಟರ್ ಇದ್ದಿದ್ರಂದ್ರೆ ಅದು ಸಾವಾಗ್ತಾ ಇರ್ಲಿಲ್ಲ.
ಅದ್ರ ಬಗ್ಗೆ ಹೋರಾಟನೇ ಮಾಡಿಲ್ಲ ತಾವು.
ಮಾಡೋಣ, ಅದಕ್ಕೂ ನಾವು ಅದು ದೊಡ್ಡ ಮಟ್ಟಕ್ಕೆ ಮಾಡೋಣ. ನಮ್ಮ ಹಿರಿಯರಾದಂಥ ಶ್ರೀರಾಮುಲು ಸರ್, ಆಮೇಲೆ ಸತೀಶ್ ಸರ್ ಅವ್ರಿಗೆ ಕರ್ಸೋಣ ಅಂತ ಇದ್ದೆ. ಅವ್ರಿಗೆ ಬರೋ ಪರಿಸ್ಥಿತಿನಲ್ಲಿಲ್ಲ, ಅದು ಅದಕ್ಕಾಗಿ ನಾವು ಮುಂದೆ ಹಾಕಿದ್ದೀವಿ. ಅವರು Satish M L C Satish sir ಹತ್ರ ಮಾತಾಡಿದ್ದೀವಿ. ಮೂವತ್ತ ಒಂದು ನಂತರ ನಾವು ಸಮಯ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ಕೂಡ ನಾವು ಮಾಡ್ತೀವಿ, ಅದು ಕೂಡ ನಿಮ್ಗೆ ತಿಳಿಸ್ತೀವಿ ಯಾವತ್ತು ಮಾಡ್ತೀವಿ ಅಂತ
ನಿಮ್ಮ ಪಕ್ಷದ ನಿಯೋಗ ಏನಾದ್ರು ಆ ಕುಟುಂಬಸ್ಥರನ್ನ ಭೇಟಿ ಮಾಡಿದ್ರ?
ಮಾಡ್ತೀವಿ. ಈಗ ಅವ್ರು ಸತೀಶ್ ಸರ್ ಕರ್ಕೊಂಡು ಹೋಗಿ ಮಾಡೋಣ, ಅದಕ್ಕೇನಿದೆ ಅಂತೇಳಿ ಅವ್ರ ಅಧಿವೇಶನದ ಕೂಡ ಮಾತಾಡ್ಲಿ ಅನ್ನೋದೇ ನನ್ನ ಭಾವನೆ. ಸತೀಶ್ ಸರ್ ಇಲ್ಲಿ ಏನು ನಡೀತಾ ಇದೆ, ಇಲ್ಲಿ ಏನಾಗಿದೆ, ಹಾಸ್ಪಿಟಲ್ ವಿಸಿಟ್ ಮಾಡಲಿ, ಪರ್ಸನಲ್ ಆಗಿ ಅವರು ವಿಸಿಟ್ ಮಾಡಲಿ ಹಾಸ್ಪಿಟಲ್ಲು. ಆಮೇಲೆ ಇಲ್ಲಿ ಏನು ವ್ಯವಸ್ಥೆ ಇದೆ ಅದೆಲ್ಲ ಅವ್ರು ನೋಡ್ಕೊಂಡು ಹೋಗಿ ಬರೋಂಥ ಅಧಿವೇಶನದಲ್ಲಿ ಅದ್ರದ್ದು ವಿಷಯನ ತಗೊಳ್ಳಿ ಅಂತ ನಾವು ಸತೀಶ್ ಸರ್ಗೆ, ಎಮ್ ಎಲ್ ಸಿ ಸತೀಶ್ ಸರ್ಗೆ ನಾವು ಆಗ್ರಹ ಮಾಡಿದ್ವಿ. ಅವ್ರು ಬಂದು ನಾನು ನೋಡ್ಕೊಂಡು ಆಮೇಲೆ ಅವ್ರು ತೀರ್ಕೊಂಡಿರೋ ಮನೆಗೆ ಕೂಡ ಕರ್ಕೊಂಡು ಹೋಗ್ತೀವಿ.
ಯಾರು ಮಾತಾಡ?
ಈಗಾಗಲೇ ಕೇಂದ್ರ ಸರ್ಕಾರ ಪ್ರಾರಂಭಿಸಿದಂಥ ಜನೌಷಧಿ ಕೇಂದ್ರಗಳು ಇಡೀ ದೇಶಾದ್ಯಂತ ಒಳ್ಳೆಯ ಹೆಸರನ್ನು ಪಡೆದು ಖ್ಯಾತಿಯಾಗಿದೆ. ಅದು ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ಜನೌಷಧಿ ಕೇಂದ್ರವನ್ನು ಮುಚ್ಚುವಂಥ ಒಂದು ನಿರ್ಧಾರ ಮಾಡಿದ್ದಾರೆ ಅಂದರೆ ಇವರ ಉದ್ದೇಶ ಏನಂದರೆ ಖಾಸಗಿಯವರನ್ನು ಉದ್ಧಾರ ಮಾಡುವಂಥ ಒಂದು ಉದ್ದೇಶದಿಂದ ಇಲ್ಲಿ ಜನೌಷಧಿ ಕೇಂದ್ರಗಳನ್ನು ಮುಚ್ಚಲು ಪ್ರಯತ್ನಿಸುತ್ತಾರೆ. ಯಾಕಂದ್ರೆ ಈ ಹಿಂದೆ ಇಂಥ ಒಂದು ಜನೌಷಧಿ ಕೇಂದ್ರಗಳ ಬಗ್ಗೆ ಹಲವಾರು ಆ ಸ್ಥಳಗಳಲ್ಲಿ ಕಿರುಕುಳ ಕೊಟ್ಟು ಅವ್ರನ್ನ ಮುಚ್ಚಬೇಕಂತೇಳಿ ಸುಮಾರು ಒಂದು ಮೂರ್ನಾಲ್ಕು ವರ್ಷದಿಂದನೂ ಒಂದರ ನಡೆಸಿದ್ರು ಸರ್. ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿ ಬೇರೆ ಬೇರೆ ರೀತಿಯಿಂದ ಅವ್ರಿಗೆ ತೊಂದರೆ ಕೊಟ್ಟಾರೆ.
ಕಂಟೆಂಟ್ ಹಾಕಿನ
ಖಾಸಗಿ ಅವರನ್ನು ಮಾತು ಕೇಳಿ ಇಲ್ಲಿರ್ತಕ್ಕಂಥ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಸಿಬ್ಬಂದಿ ಮತ್ತು ಡಾಕ್ಟರ್ಗಳು ಕೆಲವು ಆಸ್ಪತ್ರೆಗಳಲ್ಲಿ ಶಾಮೀಲಾಗ್ಯಾರ ಅಂತೇಳಿ ಕೆಲವು ವಿಷಯಗಳು ಬಂದಿತ್ತು.
ವಾಟ್ಸಪ್ ಕಂಟೆಂಟ್
ಅದಕ್ಕೋಸ್ಕರ ಇಲ್ಲಿ ಬಡವರಿಗೆ ಪ್ರಾರಂಭ ಮಾಡಿದಂಥ ಇಂಥ ಒಂದು ಜನೌಷಧಿ ಕೇಂದ್ರ ಬಡವರಿಗೆ ಅಷ್ಟೇ ಅಲ್ಲ, ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಹಲವಾರು ವೃದ್ಧರು, ಆಮೇಲೆ ಗರ್ಭಿಣಿಯರು ಮತ್ತು ಹಲವಾರು ರೋಗಿಗಳಿಗೆ ಅತಿ ಕಡಿಮೆ ಬೆಲೆಯಲ್ಲಿ ಇಲ್ಲಿ ಜನೌಷಧಿ ಕೇಂದ್ರದಲ್ಲಿ ಇದು ಔಷಧಿ ಸಿಗ್ತಾ ಇತ್ತು. ಅದನ್ನ ಮುಚ್ಚುವಂತ ಒಂದು ಹುನ್ನಾರ ಯಾಕೆ ಮಾಡ್ತಾರಂತ ಒಂದು ಅರ್ಥ ಆಗ್ತಿಲ್ಲ. ಯಾಕಂದ್ರೆ ಇವತ್ತು ಗ್ಯಾರಂಟಿಗಳಿಂದ ನೀವು ಅಧಿಕಾರಕ್ಕೆ ಬಂದಿದ್ದೀರಿ, ಹೌದಾ? ಅದಕ್ಕೋಸ್ಕರ ಇದು ಇಂಥ ಒಂದು ಬಡವರಿಗೆ ಅನುಕೂಲ ಆಗ್ತಕ್ಕಂಥ ಈ ಜನೌಷಧಿ ಕೇಂದ್ರವನ್ನು ಮುಚ್ಚಿದ್ರೆ ನಿಮಗೆ ಅದರಿಂದ ಏನು ಲಾಭ? ಮುಂದಿನ ದಿನಗಳಲ್ಲಿ ನಿಮಗೆ ಜನನೇ ತಕ್ಕ ಪಾಠ ಕಲಿಸ್ತಾರೆ ಅನ್ನುವಂಥ ಒಂದು ನನ್ನ ಅಭಿಪ್ರಾಯ. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಶಾಸಕರಾಗಿರಲಿ, ಸಂಸದರಾಗಿರಲಿ ಇದ್ರ ಬಗ್ಗೆ ಗಮನ ಹರಿಸಬೇಕು. ಇಲ್ಲಿ ಬಡವರಿಗೋಸ್ಕರ ತೆರೆದಂಥ ಒಂದು ಜನೌಷಧಿ ಕೇಂದ್ರವನ್ನು ಮುಚ್ಚೋದ್ರಿಂದ ಎಷ್ಟು ಅನನುಕೂಲ ಆಗ್ತದೆ ಅಂತೇಳಿ ತಮ್ಗೆಲ್ಲರಿಗೂ ಇಡೀ ರಾಜ್ಯಾದ್ಯಂತ ಅಲ್ಲ ದೇಶಾದ್ಯಂತ ಗೊತ್ತಿದೆ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಈ ರೀತಿ ನೀವು ಈಗ ಮಾಡೋದಾದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷದ ವತಿಯಿಂದ ಮತ್ತು ಸಾರ್ವಜನಿಕರೆಲ್ಲ ಸೇರಿಕೊಂಡು ಉಗ್ರವಾಗಿ ಹೋರಾಟ ಮಾಡೋಕೆ ಅನ್ನುವಂಥ ಒಂದು ಸಂದೇಶವನ್ನು ಇದ್ರ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಹೊರಗಡೆ ಹಾಂ ಇಲ್ಲಿ ಇಲ್ಲಿ ಹೊರಗಡೆ ಇದು ಹಾಂ ಪ್ರಧಾನಮಂತ್ರಿ ಮೆಡಿಕಲ್ ಸ್ಟೋರಲ್ಲಿ ಹದಿನೆಂಟು ರೂಪಾಯಿಗೆ ಸಿಗುತ್ತೆ, ಔಟ್ಸೈಡು ನೂರ ಇಪ್ಪತ್ತು ರೂಪಾಯಿಗೆ ಸಿಗುತ್ತೆ. ಇದು ಕರೋನಾ ಟೈಮಲ್ಲಿ ಹತ್ತು ರೂಪಾಯಿ ಇತ್ತು, ಹೊರಗಡೆ ಔಟ್ಸೈಡು ನೂರು ರೂಪಾಯಿ ಇತ್ತು. ಈ ಹತ್ತು ರೂಪಾಯಿದು ಕರೋನಾ ಟೈಮಲ್ಲಿ ಯಾವ ಯಾವ ಕರೋನಾ ಪೇಷಂಟ್ ತಗೊಂಡಿದ್ರೋ ಅವ್ರು ಯಾರೂ ಸತ್ತಿಲ್ಲ. ಇದು ನಿಜಾಂಶ, ಸಾಕ್ಷಿ ನಾನೇ ಇದ್ದೀನಿ. ಇದು ಏನಿದು ಇದು ಅಂತಂದರೆ ಇದು ಲಂಗ್ಸ್ ಇನ್ಫೆಕ್ಷನ್ಗೆ ಕಫ ಹೊರಗಡೆ ಬರಲಿಕ್ಕೆ ಅನುಕೂಲ ಆಗುತ್ತೆ. ಕರೋನಾ ಅಂದರೆ corona is nothing but lungs infection. ಅದನ್ನು ಕರೋನಾ ಪೇಷಂಟ್ಸನ್ನು ಸೇವ್ ಮಾಡಿರ್ತಕ್ಕಂಥ ಏಕೈಕ ಟಾನಿಕ್ ಇದು. ಬರೀ ಹತ್ತು ರೂಪಾಯಿ ಕರೋನಾ ಟೈಮಲ್ಲಿ, ಈಗ ಹದಿನೆಂಟು ರೂಪಾಯಿ, ಹೊರಗಡೆ ನೂರ ಇಪ್ಪತ್ತು ರೂಪಾಯಿ. ಇದು ಇದು ಆಮೇಲೆ ಸಪೋಸ್ ಪೇಷಂಟ್ಸ್ ಏನಾದರೂ ಹೆಚ್ಚು ಕಡಿಮೆ ಸ್ವಲ್ಪ ಒಂದು ಫೈವ್ ಎಮ್ ಎಲ್ ಹೆಚ್ಚು ಕಡಿಮೆ ಹಾಕ್ಕೊಂಡಿದ್ರೆ ಕೂಡ ಇದು ಸ್ವಲ್ಪ ಡೈಲ್ಯೂಷನ್ ಆಗಿದ್ದರೆ, ಹೆಚ್ಚಿಗಿದ್ದರಿಂದ ಡೈಲ್ಯೂಟು ಏನು ಎಫೆಕ್ಟ್ ಆಗೋದಿಲ್ಲ. ಬೇರೆ ಬೇರೆ ಟಾನಿಕ್ಗಳು ಹೆಚ್ಚಿಗೆ ತಗೊಂಡ್ರೆ, ಸ್ವಲ್ಪ ಹೆಚ್ಚಿಗೆ ತಗೊಂಡ್ರೆ ಕೂಡ ಮನುಷ್ಯನಿಗೆ ಎಫೆಕ್ಟ್ ಆಗುತ್ತೆ. ಇದು ಪ್ರಾಕ್ಟಿಕಲಿ ನಾನು ನೋಡಿ ಹೇಳಿದ್ದೀನಿ, ಹಲವಾರು ಜನ ಯೂಸ್ ಮಾಡಿರ್ತಕ್ಕಂಥವ್ರು ಹೇಳಿರ್ತಕ್ಕಂಥದ್ದು. ಇಂಥ ಕಡಿಮೆ ರೇಟ್ಗೆ ಸಿಗುವಂತಹ ಈ ಜನ ಔಷಧಿ ಕೇಂದ್ರವನ್ನು ಕ್ಲೋಸ್ ಮಾಡಬೇಕು ಅಂದರೆ ಇದು ಯಾವ ನ್ಯಾಯ ಸ್ವಾಮಿ ಇದು? ಹಾಂ, ಒಳ್ಳೆ ಕೆಲಸ ನಡೀತಾ ಇರುವಾಗ ಕ್ಲೋಸ್ ಮಾಡ್ತೀರಾ?
ಬಸ್.
ಸ್ಲೋ ಆಗಿ ಸ್ಟಾರ್ಟ್ ಮಾಡ್ಕೊಳ್ಳಿ.
ಏನ್ ತಮ್ಮ ಹೆಸರು ಎಂತ?
ರಘು ಅಂತ.
ರಘು ಅಂತ. ಏನು ಬಂದಿದೆ ಇವತ್ತು ಜನೌಷಧಿ ಕೇಂದ್ರಕ್ಕೆ?
ಶುಗರ್ ಶುಗರಿಗೆ ಇನ್ಸುಲಿನ್ ತೊಗೊಳಕ್ಕೆ.
ಯಾಕೆ ಹೊರಗಡೆ ಸಿಗ್ತದಲ್ಲ?
ಸಿಗುತ್ತೆ, ಅಲ್ಲಿ ನೂರ ಎಂಬತ್ತು ರೂಪಾಯಿ ಆಗುತ್ತೆ. ಇಲ್ಲಿ ಆದರೆ ತೊಂಬತ್ತು ರೂಪಾಯಿ. ತೊಂಬತ್ತು ರೂಪಾಯಿ. ಇದು ಭಾರಿ ಹೆಲ್ಪ್ಫುಲ್ ಆಗಿದೆ.
ಹೆಲ್ಪ್ ಆಗುತ್ತೆ. ಇದು ಭಾಳ ಇದು ಮೊದಲಿಂದ ಬರ್ತಾ ಇದ್ರೆ ಅಥವಾ ರೆಗ್ಯುಲರ್ ಕಸ್ಟಮರ್.
ರೆಗ್ಯುಲರ್ ಕಸ್ಟಮರ್.
ಹೇಗೆ ಅನಿಸ್ತದೆ ನಿಮಗೆ?
ಹಾಂ, ಚೆನ್ನಾಗಿದೆ.
ಈ ಥರ ಜನೌಷಧಿ ಕೇಂದ್ರ ಆಗೋದ್ರಿಂದ ಒಳ್ಳೇದನ್ನ ಏನು ಹೇಗೆ?
ಒಳ್ಳೆ ಒಳ್ಳೆಯದೇ ಇರುತ್ತೆ.
ಜನರಿಗೆ ಸಹಕಾರ ಆಗ್ತದೆ.
ಸಹಕಾರ.
ನೀವು ತಾವು ಯಾವ ಊರಿಂದ ಬರ್ತೀರಿ?
ನಾನು ಇದೇ ಊರು.
ಇದೇ ಊರಿಂದ ಬರ್ತೀರಿ.
ತಿಂಗಳಿಗೆ ಎಷ್ಟು ಯೂಸ್ ಮಾಡ್ತೀರಿ? ಎಷ್ಟು?
ಇಲ್ಲ ಇಲ್ಲ, ಒಂದಾಗುತ್ತೆ, ಒಂದು ಇಲ್ಲ ಎರಡು ಆಗುತ್ತೆ.
ಇನ್ನೂರು ರೂಪಾಯಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.